Agni, forever on fire.
ತಾಕತ್ತಿದ್ರೆ ಬಂದು ನಮ್ಮನ್ನು ತಡೆಯಲಿ, ಬಂದು ನಮ್ಮ ಹೋರಾಟವನ್ನು ನಿಲ್ಲಿಸಲಿ ಎಂಬಂತ ನಾನು ಸವಾಲನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.
ಅರೆಸ್ಟ್ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ ನಿಮ್ಮನ್ನು ಮಂಡ್ಯದಲ್ಲಿ.
ನೋಡಿ, ಮಂಡ್ಯದ ಪೊಲೀಸರಿಗೆ ನಾನು ಅಲ್ಲಿಯ ಹಿಂದೂಗಳಿಗೆ ಯಾರು ಅನ್ಯಾಯ ಆಗಿದೆ ಅಂತ ಮನೆಯವರಿಗೆ ನಾವು ಸಾಂತ್ವನ ಹೇಳಲಿಕ್ಕೆ ನಾನು ಮಂಡ್ಯಕ್ಕೆ ಹೋಗಿದ್ದೆ. ಅಲ್ಲಿ ಕೂಡ ನಮ್ಮನ್ನು ಬಂಧಿಸುವಂತ ಪ್ರಯತ್ನವನ್ನು ಮಾಡಿದ್ದಾರೆ. ಇವತ್ತು ಇಲ್ಲಿ ಕೂಡ ನಮ್ಮನ್ನು ಪೊಲೀಸರು ತಡೆಯುವಂತ ಪ್ರಯತ್ನ ಮಾಡಿದ್ದಾರೆ. ಸರ್ಕಾರ ಮುಸಲ್ಮಾನರಿಗೆ ಒಂದು ನ್ಯಾಯ, ಹಿಂದೂಗಳಿಗೆ ಒಂದು ನ್ಯಾಯದ ರೀತಿಯಲ್ಲಿ ಇವತ್ತು ಸರ್ಕಾರ ವರ್ತನೆ ಮಾಡ್ತಾ ಇದೆ. ಸಿದ್ದರಾಮಯ್ಯನ ಸರ್ಕಾರಕ್ಕೆ ನಾವು ಧಿಕ್ಕಾರಕ್ಕೆ ಹೋಗ್ತೀವಿ, ಧಿಕ್ಕಾರಕ್ಕೆ ಹೋಗ್ತೀವಿ, ಧಿಕ್ಕಾರಕ್ಕೆ ಹೋಗ್ತೀವಿ. ನೋಡಿ, ಹಿಂದೂ ಸಂಘಟನೆಯಲ್ಲಿರುವಂತ ಯಾರು ಕೂಡ ಕಾರ್ಯಕರ್ತರು.
ಸ್ವೀಕರಿಸಿ ಬಂದಿದ್ದೇವೆ, ಸವಾಲು ಸ್ವೀಕರಿಸಿ ಬಂದಿದ್ದೇವೆ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ವಂದೇ ವಂದೇ ವಂದೇ.
ಮಾತನಾಡ್ತಾ ಹೋಗ್ತೀನಿ ಸರ್. ತಮಗೆ ಒಂದು ಆಡಿಯೋ ಮೂಲಕ ಸವಾಲನ್ನು ಹಾಕಲಾಗಿತ್ತು, ಸಾಕಷ್ಟು ವೈರಲ್ ಆಗಿತ್ತು, ಸಾಕಷ್ಟು ಆಕ್ರೋಶ ಕೂಡ ವ್ಯಕ್ತವಾಗಿತ್ತು. ಇವತ್ತು ಇಲ್ಲಿ ಬಂದಿದ್ದಾರೆ, ಏನು ಹೇಳ್ತೀರಿ?
ನೋಡಿ, ಶರಣ್ ಪಂಪೆಲ್ಗೆ ಸವಾಲು ಹಾಕಿದಲ್ಲ ಅವರು. ಅವರು ಇಡೀ ನಮ್ಮ ಕರಾವಳಿಯ ದಕ್ಷಿಣ ಕನ್ನಡ ಜಿಲ್ಲೆಯ ಹಿಂದೂ ಸಂಘಟನೆಗೆ ಸವಾಲು ಹಾಕಿದ್ದು, ಹಿಂದೂ ಸಮಾಜಕ್ಕೆ ಸವಾಲು ಹಾಕಿದ್ದು, ಸವಾಲು ಹಾಕಿದ್ದಾರೆ. ಆ ಸವಾಲಿಗೆ ಉತ್ತರ ಕೊಡ್ಲಿಕ್ಕೋಸ್ಕರ ಇವತ್ತು ಸಾವಿರಾರು ಹಿಂದೂ ಸಂಘಟನೆಯ ಕಾರ್ಯಕರ್ತರು ಇವತ್ತು ಬೀಸಿ ರೋಡಿಗೆ ಬಂದಿದ್ದೇವೆ. ಅವರು ಈದ್ ಮಿಲಾದ್ ಮೆರವಣಿಗೆ ಮಾಡ್ತಾರಾ ಇಲ್ವೋ ನಮ್ಗೆ ಗೊತ್ತಿಲ್ಲ, ಅವರು ಈ ರಸ್ತೆಯಲ್ಲಿ ಹೋಗುತ್ತದ ಇಲ್ವೋ ಅಂತ ಗೊತ್ತಿಲ್ಲ. ಆದರೆ ಈ ರಸ್ತೆಯಲ್ಲಿ ಬಂದಿದ್ದೇವೆ. ಅವನು ಎಲ್ಲಿ ಹೇಳಿದಾನೆ ಅಲ್ಲಿ ನಾವು ಬಂದು ನಾವು ಅವರ ಸವಾಲಿಗೆ ಉತ್ತರವನ್ನು ಕೊಟ್ಟಿದ್ದೀವಿ.
ಸರ್, ಈಗ ಪೊಲೀಸರ ಮಾಹಿತಿ ಪ್ರಕಾರ ಮೆರವಣಿಗೆಯ ಪಥ ಅನ್ನುವಂಥದ್ದು ಬದಲಾಗಿದೆ. ಈ ಬದಲಾವಣೆ ಬಗ್ಗೆ ತಾವು ಏನು ಹೇಳಿ?
ನಾವು ಪೊಲೀಸರ ಹತ್ರ ಹೇಳಿಲ್ಲ ನೀವು ಮೆರವಣಿಗೆಯ ಪಥವನ್ನು ಬದಲಾವಣೆ ಮಾಡಿ. ನಾವು ಯಾವುದು ಪೊಲೀಸರ ಹತ್ರ ಮಾತಾಡಲಿಲ್ಲ. ನಾವು ಅವರು ಯಾವುದು ನಮಗೆ ಹಿಂದೂ ಸಮಾಜಕ್ಕೆ ಸವಾಲು ಹಾಕಿದ್ದಾರೆ, ಆ ಸವಾಲಿಗೋಸ್ಕರ ಇವತ್ತು ನಾವು ಬಂದಿದ್ದೀವಿ. ನಮ್ಮನ್ನು ಕೆಣಕಿದ್ದಾರೆ, ನಮಗೆ ಸವಾಲು ಎಸೆದಿದ್ದಾರೆ. ಇದು ಕರಾವಳಿ ಎಂಬುದು ಇದು ಹಿಂದುತ್ವದ ಜಿಲ್ಲೆ, ಇದು ಹಿಂದುತ್ವದ ತವರೂರು. ಇದು ಸಾಕಷ್ಟು ಹೋರಾಟಗಳು ಹಿಂದುತ್ವಕ್ಕೋಸ್ಕರ ನೂರಾರು ಕಾರ್ಯಕರ್ತರು ಬಲಿಯಾಗಿದ್ದಾರೆ, ಪ್ರಾಣವನ್ನು ಕೊಟ್ಟಿದ್ದಾರೆ. ಅಂಥ ಒಂದು ಹಿಂದುತ್ವದ ಊರಲ್ಲಿ ಇವತ್ತು ಹಿಂದೂ ಸಮಾಜಕ್ಕೆ ಅವರು ಸವಾಲಾಗ್ತಾರೆ ಅಂತ ಕೇಳಿದ್ರೆ ಸುಮ್ಮನೆ ಕುತ್ಕೊಳ್ಳುವಂಥ ಇವತ್ತು ಹಿಂದೂ ಯುವಕರು ನಾವಲ್ಲ. ಅದಕ್ಕೋಸ್ಕರ ಇವತ್ತು ಸರಿಯಾದ ಉತ್ತರವನ್ನು ನಾವಿಲ್ಲಿ ಕೊಟ್ಟಿದ್ದೇವೆ. ಅವರ ಉತ್ತರವನ್ನು ಸ್ವೀಕಾರ ಮಾಡಬೇಕು. ಮುಂದಿನ ದಿವಸಗಳಲ್ಲಿ ಕೂಡ ಯಾವುದೇ ರೀತಿ ಅವರು ಸವಾಲು ಹಾಕಿದ್ರೆ ಇದೇ ರೀತಿಯ ಉತ್ತರವನ್ನು ಮುಂದಿನ ದಿವಸಗಳಲ್ಲಿ ಕೂಡ ನಾವು ಕೊಡ್ಲಿಕ್ಕೆ ಸಿದ್ಧ.
ತಾವು ನಾಗಮಂಗಲಕ್ಕೆ ಹೋದಂಥ ಸಂದರ್ಭ ತಮ್ಮನ್ನು ವಶಕ್ಕೆ ಪಡೆಯುವಂಥ ಘಟನೆ ನಡೆಯಿತು. ಇವತ್ತು ಕೂಡ ತಮ್ಮ ವಿರುದ್ಧ ಒಂದು ಪ್ರಚೋದನಕಾರಿ ಹೇಳಿಕೆ ವಿಚಾರವಾಗಿ ಒಂದು 6 ಕೇಸ್ ದಾಖಲಾಗಿದೆ. ಇದ್ರ ಬಗ್ಗೆ ತಮ್ಮ ಪ್ರತಿಕ್ರಿಯೆ?
ನೋಡಿ, ನಾನು ಯಾವುದೇ ಪ್ರಚೋದನಕಾರಿ ಹೇಳಿಕೆಯನ್ನು ಕೊಟ್ಟಿಲ್ಲ. ಗಣೇಶೋತ್ಸವದ ಮೇಲೆ ದಾಳಿಯನ್ನು ಪ್ರಶ್ನೆ ಮಾಡಬಾರ್ದ? ಗಣೇಶೋತ್ಸವ ಮೆರವಣಿಗೆಯ ಸಂದರ್ಭದಲ್ಲಿ ಹಿಂದೂ ಅಂಗಡಿಗಳ ಮೇಲೆ ದಾಳಿ ಮಾಡಿದ್ದಾರೆ, ಪೆಟ್ರೋಲ್ ಬಾಂಬ್ ಸಿಡಿಸಿದ್ದಾರೆ, ಕಲ್ಲು ತೂರಾಟ ಮಾಡಿದ್ದಾರೆ. ಇದನ್ನೇ ನಾನು ಪ್ರಶ್ನೆ ಮಾಡಿದ್ದು. ನಾನು ಏನು ಹೇಳಿದ್ದು ಅಂದ್ರೆ, ನೀವೇನಾದರೂ ಈದ್ ಮಿಲಾದ್ ಸಂದರ್ಭದಲ್ಲಿ ಮೆರವಣಿಗೆ ಮಾಡಿದ್ರೆ, ಒಂದು ವೇಳೆ ಹಿಂದೂ ಸಮಾಜ ಮನಸ್ಸು ಮಾಡಿದ್ರೆ ಅದನ್ನು ನಿಲ್ಲಿಸುವಂತಹ ತಾಕತ್ತು ಹಿಂದೂ ಸಮಾಜಕ್ಕೆ ಇದೆ ಅಂತ ಹೇಳಿದ್ದು. ಅಷ್ಟು ಬಿಟ್ಟರೆ ಬೇರೆ ಯಾವುದು ನಾನು ಪ್ರಚೋದನಕಾರಿ ಹೇಳಿಕೆ ಕೊಟ್ಟಿಲ್ಲ. ಪೊಲೀಸರು ನಮ್ಮ ಮೇಲೆ ಕೇಸ್ ಹಾಕಿದ್ದಾರೆ, ನಾವು ಇದನ್ನು ಖಂಡಿಸ್ತೀನಿ. ಮಂಡ್ಯದಲ್ಲಿ ಕೂಡ ಅಷ್ಟೇ, ಅಲ್ಲಿಯ ಹಿಂದೂಗಳಿಗೆ ಸಾಂತ್ವನ ಹೇಳಲಿಕ್ಕೆ ನಾನು ಬಂದಿದ್ದೆ, ಆದರೂ ನನ್ನನ್ನು ತಡೆದಿದ್ದಾರೆ ಪೊಲೀಸರು. ಇದಕ್ಕೆ ನಾನು ಸರ್ಕಾರಕ್ಕೆ ಧಿಕ್ಕಾರವನ್ನು ಹೇಳ್ತೇನೆ.
ಎಸ್, ಇದಿಷ್ಟು ಶರಣ್ ಪಂಪ್ವೆಲ್ ರವರ ಮಾತು. ಕ್ಯಾಮರಾ ಪರ್ಸನ್ ಕೃಪೇಶ್ ಜೊತೆ ಆದಿತ್ಯ, TV5 Mangaluru.